ಸಮಸ್ತ ಎಲ್ಲ ಯುವಕರು ಮತ್ತು ಕ್ರೀಡಾಪಟುಗಳು ಈ ಒಂದು ಯಶಸ್ವಿಯಾಗಿ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಿಸಲಿಕ್ಕೆ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದಾರೆ ಎಲ್ಲರೂ. ಆ ಒಂದು ಸಂತೋಷವನ್ನ ಅದರ ಜೊತೆಗೆ ಹಂಚಿಕೊಂಡಿರ್ತಕ್ಕಂಥ ಶಿವಗೌಡ ನಾಯಕ್ ಅವರಿಗೆ ಧನ್ಯವಾದಗಳು. ಯುವಶಕ್ತಿ ಕ್ರೀಡೆಯಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಬೆಳೆಯತಕ್ಕಂಥ ಮನುಷ್ಯರಿಂದ.
ಹುಟ್ಟುಹಬ್ಬದ ಅಂಗವಾಗಿ ಹಮ್ಮಿಕೊಂಡಿದ್ದ ಗ್ರಾಮೀಣ ಮಟ್ಟದ cricket tennis ball tournament final ಪಂದ್ಯ ವೀಕ್ಷಿಸಿದ ಸಚಿವ ಕೆ ಶಿವನಗೌಡ ನಾಯ್ಕ್. ಮಾನ್ವಿ ತಾಲೂಕಿನ ಹಿರೇಕೊಟ್ನೆಕಲ್ ಗ್ರಾಮದಲ್ಲಿ ದೇವದುರ್ಗ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಮತ್ತು ಮಾಜಿ ಸಚಿವರಾದ ಕೆ ಶಿವನಗೌಡ ನಾಯ್ಕ್ ಅವರ 47ನೇ ಹುಟ್ಟುಹಬ್ಬದ ಅಂಗವಾಗಿ ಕೆಎಸ್ಎನ್ ಗಜಾನನ ಕ್ರಿಕೆಟ್ ಕ್ಲಬ್ ಹಿರೇಕೊಟ್ನೆಕಲ್ ಮತ್ತು ಭೋಗವತಿ ಕೆಎಸ್ಎನ್ ಅಭಿಮಾನಿಗಳ ಬಳಗ ಹಾಗೂ ಸಾಮಾಜಿಕ ಸೇವಾ ಸಮಿತಿ ಹಮ್ಮಿಕೊಂಡಿದ್ದ ಜಿಲ್ಲಾ ಮಟ್ಟದ ಗ್ರಾಮೀಣ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ ಪ್ರಥಮ ಬಹುಮಾನ 50,000 ರೂಪಾಯಿ, ದ್ವಿತೀಯ ಬಹುಮಾನ 25,000 ರೂಪಾಯಿ ಇಟ್ಟಿರುವ ಈ ಟೂರ್ನಮೆಂಟ್ ಪಂದ್ಯದಲ್ಲಿ 100ಕ್ಕೂ ಅಧಿಕ ತಂಡಗಳು ಭಾಗವಹಿಸಿ ಕಳೆದ 45 ದಿನಗಳಿಂದ ನಡೆದ ಕ್ರೀಡಾಕೂಟ ಶನಿವಾರ ಫೈನಲ್ ಪಂದ್ಯವನ್ನು ನಡೆಸಲಾಯಿತು. ಮಾಜಿ ಸಚಿವರು, ದೇವದುರ್ಗ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಕೆ ಶಿವನಗೌಡ ನಾಯ್ಕ್ ಬ್ಯಾಟ್ ಮತ್ತು ಬಾಲಿಂಗ್ ಮಾಡುವುದರ ಮೂಲಕ ತಮ್ಮ ಅಭಿಮಾನಿಗಳೊಂದಿಗೆ ಕೆಲ ನಿಮಿಷ ಸಮಯ ಕಳೆದು ಮಾತನಾಡಿದರು.
ಕೂಡಲಿಕ್ಕೆ ಅನುಕೂಲವನ್ನು ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಸನ್ಮಾನ್ಯ ತಿಮ್ಮಾರೆಡ್ಡಿ ಅವರು ನನ್ನ ಹೆಸರಿನ ಮೇಲೆ, ಅಭಿಮಾನಿ ಬಳಗದ ಹೆಸರಿನ ಮೇಲೆ ಕ್ರಿಕೆಟ್ ಟೂರ್ನಮೆಂಟ್ ಅನ್ನ ಈ ಭಾಗದಲ್ಲಿ ನಡೆಸಿದ್ದಾರೆ. ನಿಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಬಹುತೇಕ 47ನೇ ಹುಟ್ಟುಹಬ್ಬದ ತಮ್ಮೆಲ್ಲರ ಪ್ರೀತಿ ಮತ್ತು ಆಶೀರ್ವಾದ ಶುಭಾಶಯಗಳು ನನ್ನ ಮೇಲೆ ಇದೆ ಅಂತ ಅನ್ಕೊಂಡು ಒಳ್ಳೆಯದಾಗಲಿ. ನಾನು ಮುಂದೆ ಬಳ್ಳಾರಿಗೆ ಹೋಗೋದಿದೆ, ಹೀಗಾಗಿ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೋಗೋಣ ಅಂತ ಕಾಮೆಂಟ್ರಿ ಮಾಡ್ತಕ್ಕಂಥವ್ರು ನನಗೆ ಮೈಕ್ ಕೊಟ್ಟಿದ್ದಾರೆ. ಜೊತೆಗೆ ಕಾಮೆಂಟ್ರಿ ಮಾಡೋರು ಮೋಸ್ಟ್ಲಿ ನನಗನ್ನಿಸ್ತದೆ ಒಂದು ರೀತಿ ಹಿಂದೆ ವಿಲನ್ ರೋಲ್ ಏನಾದರೂ ಮಾಡಿರಬೇಕು ಅಂತ ಹೇಳಿ, ಕಥಾನಾಯಕ ಪಾತ್ರ. ಹೀಗಾಗಿ ಅವರು ಬಂದು ನೋಡಿದ ತಕ್ಷಣ ನಾನು ಅಂತ ಇದ್ದೆ ತಿಮ್ಮಾರೆಡ್ಡಿ ಅವರಿಗೆ.
ಯುವಕರು ಒಂದೇ ಕಡೆ ಆಟ ಆಡ್ತಾ ಎಲ್ಲರೂ ಒಬ್ಬರಿಗೊಬ್ಬರು ಕೂಡ ಆ ಪರಿಚಯ ಮತ್ತು ಪ್ರೀತಿಯಿಂದ ವಿಶ್ವಾಸವನ್ನ ಗಳಿಸ್ತಕ್ಕಂಥ ಒಂದು ಕ್ರೀಡೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಕ್ರೀಡಾಪಟುಗಳಿಗೆ ಇವತ್ತು ಬಹುತೇಕ ಅಂತಿಮ ಹೋರಾಟದಲ್ಲಿ ಯಾರಿಗೆ ಜಯ ಆದ್ರೂ ಕೂಡ ಅದು ಕೆಎಸ್ಎನ್ ಅಭಿಮಾನಿಗಳ ತಂಡಕ್ಕೆ ಜಯ ಆಗ್ತದೆ ಅಂತೇಳಿ ನಾನು ಅನ್ಕೊಂಡಿದ್ದೀನಿ. ಮತ್ತೊಮ್ಮೆ ಶುಭಾಶಯಗಳನ್ನ ಕೋರಿ ಒಳ್ಳೇದಾಗ್ಲಿ ಕ್ರೀಡಾಪಟುಗಳಿಗೆ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಜನ್ಮದಿನದ ಪ್ರಯುಕ್ತ ಮುಖಂಡರು, ಅಭಿಮಾನಿ ಸಮಿತಿಯು ಗ್ರಾಮೀಣ ಭಾಗದಲ್ಲೂ ಉತ್ತಮ ಕ್ರೀಡಾಪಟುಗಳು ಇರುವುದನ್ನು ಮನಗಂಡು ಯುವ ಕ್ರಿಕೆಟ್ ಪಟುಗಳಿಗೆ ಪ್ರೋತ್ಸಾಹಿಸುವ ದೃಷ್ಟಿಯಿಂದ ಟೂರ್ನಮೆಂಟ್ ಆಯೋಜನೆ ಮಾಡಲಾಗಿದೆ. ಕ್ರೀಡೆಯಲ್ಲಿ ಸೋಲು ಗೆಲುವು ಸಾಮಾನ್ಯ, ಯಾರೇ ಗೆದ್ದರೂ ಕೆಎಸ್ಎನ್ ಬಳಗ ಗೆದ್ದಿದೆ ಎಂದು ಭಾವಿಸಿ ಎಂದು ಕಿವಿ ಮಾತು ಹೇಳಿದರು. ಯಾವುದೇ ಕ್ರೀಡೆಯಲ್ಲಿ ಸೋಲು ಗೆಲುವು ಸಾಮಾನ್ಯ. ಈ ಕ್ರಿಕೆಟ್ ಪಂದ್ಯದಲ್ಲಿ ಯಾರೇ ಗೆದ್ದರೂ ಕೆಎಸ್ಎನ್ ಅಭಿಮಾನಿಗಳ ಬಳಗ ಗೆದ್ದಿದೆ ಎಂದು ಭಾವಿಸಿ ಎಂದು ಕಿವಿ ಮಾತು ಹೇಳಿದರು.
ಗೋರ್ಕಲ್ ಸಿಸಿ ಮತ್ತು ಗಜಾನನ ಸಿಸಿ ಮಧ್ಯೆ ಟಾಸ್ ಆಗಿದ್ದು, ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡ ಗಜಾನನ ಸಿಸಿಯು 12 ಓವರ್ಗಳಲ್ಲಿ 138 ರನ್ಗಳನ್ನು ಗುರಿಯನ್ನ ನೀಡಿತ್ತು. ಗೋರ್ಕಲ್ ತಂಡವು ಗುರಿ ಮುಟ್ಟುವಲ್ಲಿ ಪ್ರಮುಖ ವಿಕೆಟ್ಗಳನ್ನು ಕಳೆದುಕೊಂಡು ಸೋಲು ಕಂಡಿತು. 50,000 ರೂಪಾಯಿ ಬಹುಮಾನ ಮತ್ತು ಕಪ್ಪನ್ನು ಗಜಾನನ ಸಿಸಿ ಹಿರೇಕೊಟ್ನೆಕಲ್ ಪ್ರಥಮ ಬಹುಮಾನವನ್ನು ಪಡೆದುಕೊಂಡಿತು. 25,000 ರೂಪಾಯಿ ಬಹುಮಾನ ಮತ್ತು ಕಪ್ಪನ್ನು ಗೋರ್ಕಲ್ ತಂಡ ದ್ವಿತೀಯ ಬಹುಮಾನವಾಗಿ ಪಡೆದುಕೊಂಡಿತು. ಈ ಸಂದರ್ಭದಲ್ಲಿ ಟಿಎಪಿಸಿಎಂಎಸ್ ಅಧ್ಯಕ್ಷರಾದ ತಿಮ್ಮಾರೆಡ್ಡಿ ಗೌಡ ಭೋಗವತಿ, ಮಲ್ಲನಗೌಡ ನಕ್ಕುಂದಿ, ಮಲ್ಲಿಕಾರ್ಜುನ್ ಜಕ್ಕಲ್ದಿನ್ನಿ, ಚಂದ್ರಕಲಾಧರ್ ಸ್ವಾಮಿ ಭೋಗವತಿ, ಉಮೇಶ್ ಸಜ್ಜನ್, ಶಂಭುನಗೌಡ ಹಿರೇಕೊಟ್ನೆಕಲ್, ಮಲ್ಲಿಕಾರ್ಜುನ್ ಗೌಡ ಸಂಗಾಪುರ್, ಉಮಾಕಾಂತ್ ಸೌಕಾರ್ ಸೀಕಲ್, ರಾಮನಗೌಡ ಗವಿಗಟ್, ಕೆ ನಾಗಲಿಂಗಸ್ವಾಮಿ, ಶಿವಕುಮಾರ್ ಯರಮರಸ್, ಮೌಲಾಸಾಬ್ ಗಂಜನಿ, ಜಯರಾಜ್ ಬಾದರ್ದಿನ್ನಿ, ಶಿವಕುಮಾರ್ ಸ್ವಾಮಿ, ಅರುಣ್ ಕುಮಾರ್ ಬಲಟ್ಗಿ, ಸದ್ದಾಂ ಹುಸೇನಿ ಉಮಳಿ ಹೊಸೂರ್, ಮಂಜುನಾಥ್ ನಾಯ್ಕ್ ಜಾನೇಕಲ್, ವೆಂಕಟೇಶ್ ಕೋನಾಪುರ್ ಪೇಟೆ, ಚಂದ್ರು ನಾಯ್ಕ್ ಮನ್ವಿ, ಶ್ರೀನಿವಾಸ್ ನಾಯ್ಕ್ ಕುಟ್ನೇಕಲ್, ಈರಣ್ಣ ನಾಯ್ಕ್ ಕುಟ್ನೇಕಲ್, ರಾಮು ನಾಯ್ಕ್ ಕುಟ್ನೇಕಲ್, ರಮೇಶ್ ಉಪ್ಪಾರ್, ಪ್ರಭುಸ್ವಾಮಿ, ಶಶಿ ಹಿರೇಮಠ್, ರಾಜು ಭೋಗವತಿ, ವಿಜಯ್ ಕುಮಾರ್ ಭೋಗವತಿ, ವಿಜಯ್ ಸುಂಕೇಶ್ವರ್, ಬಸವರಾಜ್ ಮೇಟಿ, ಮಹೇಂದ್ರ ನಾಯ್ಕ್ ಉಮ್ಮಳಿ ಹೊಸೂರ್, ಹುಚ್ಚಪ್ಪ ನಾಯ್ಕ್ ಚಿಕ್ಕೊಟ್ನೇಕಲ್ ಹಾಗೂ ಹಿರೇಕೊಟ್ನೇಕಲ್ ಮತ್ತು ಭೋಗವತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎರಡು ಪಂಚಾಯಿತಿಗಳ ಸರ್ವ ಸದಸ್ಯರು, ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು.
ಮೌನೇಶ್ ಇದು ನೋಡಬೇಕಾದ ಪ್ರೇಕ್ಷಕರು ಏನಾಗಿದೆ? ಮೌನೇಶ್ ಅವರ ತಮ್ಮ ವೈಯಕ್ತಿಕ ಮೊದಲನೇ ಮೌನೇಶ್. ಈಗ ಯಾವುದೇ ಗದ್ದಲಕ್ಕೆ.
ಪ್ರಸಾದವನ್ನು ಸ್ವೀಕರಿಸಬೇಕು. ಊಟ ಮಾಡಿ. ಮೊದಲನೇ ಓವರಿನ ಮೊದಲನೇ ಬಾಲು ಮೋನೀಶ್ ಬಾಲಿಂಗಿಯಿಂದ ತಾಯಪ್ಪ ಅವರಿಗೆ. 12ನೇ ಓವರ್ ಪಂದ್ಯವಿರುತ್ತದೆ. ಅಲ್ಲಿ ಊಟ ಎಲ್ಲಂದ್ರೆ ಅಲ್ಲೇ ಚೆಲ್ಲಾಡ್ಬೇಡಿ, ಸ್ವಲ್ಪ ಆ ಕಡೆ ಹೋಗಿ. ರೆಡಿ ಬಾಯ್. ಮೊದಲನೇ ಬಾಲು ಮೋನೀಶ್. ಉತ್ತಮವಾದ ಒಂದು ರನ್ಗಾಗಿ ಓಡ್ತಾ ಇದ್ದಾರೆ ಗೋರ್ಕಲ್ ತಂಡ. ಒಂದು ರನ್ನಿಂದ ಖಾತೆ ಪ್ರಾರಂಭವಾಗಿದೆ. ತಾಯಪ್ಪ ಅವರ ಖಾತೆಗೆ 1, ತಂಡದ ಒಟ್ಟು ಮೊತ್ತ 1 ರನ್ನಿಂದ ಗೋರ್ಕಲ್ ತಂಡ ಈಗ ಖಾತೆ ಪ್ರಾರಂಭ. ಅಲ್ಲಿ ಎಲ್ಲೆಂದರಲ್ಲಿ ಅನ್ನ ಚೆಲ್ಲಾಡಬೇಡಿ, ನಿಧಾನವಾಗಿ ಊಟ ಮಾಡಿ. ಶ್ರೀ ಕೆ ಶಿವಗಣ ನಾಯಕ್ ಸಾಹೇಬ್ರವರ 47ನೇ ಹುಟ್ಟುಹಬ್ಬದ ಕ್ರಿಕೆಟ್ ಟೂರ್ನಮೆಂಟ್ ಇದು. ಮತ್ತೊಮ್ಮೆ ಮನೋಜಿನಿಂದ ಉತ್ತಮವಾದ ಬಾಲ, ಆದ್ರೆ ಅಲ್ಲಿ ಫೀಲ್ಡ್ ಮಾಡಿ ಯಾವುದೇ ರನ್ ಇಲ್ಲ. ಚುರುಕಾದ ಒಂದು ಫೀಲ್ಡಿಂಗ್ ಮಾಡಿದ್ರು. ಅಲ್ಲಿ ಸ್ಕ್ರೀನಲ್ಲಿ ಉತ್ತಮವಾದ ಒಂದು ವಾತಾವರಣದಲ್ಲಿ ಪ್ರೇಕ್ಷಕರನ್ನ ಮನಸ್ಸು ಗೆದ್ದು ಆಡ್ತಾ ಇದ್ದಾರೆ ಎರಡು ತಂಡದವರು. ಉತ್ತಮವಾದ ಎರಡು ತಂಡಗಳು ತಮ್ಮ ಎದುರಾಳಿಗಳನ್ನ ಎದುರಿಸಿ ಈ ಒಂದು ಫೈನಲ್ಗೆ ಬಂದಿದ್ದಾವೆ ಎರಡು ತಂಡದವರು. ಮತ್ತೊಮ್ಮೆ ಶಶಿಕುಮಾರ್ ಬಲಿಂಟಿನಿಂದ ಹೊರಗಡೆದಂತ ಬಾಲ ಹೊಡೆಯಲು ಉತ್ತಮವಾದ ಒಂದು ನಿರ್ಣಾಯಕರು ವೈಡ್ ಎಂದು ತೀರ್ಮಾನ. ಈ ಒಂದು ವೈಡ್ ಅತಿರಿಕ್ತ ರನ್ ಬಂದಿದೆ ವೈಡ್. ಅದೇ ರೀತಿ
ಗುರುತಿಸಿ ನಮ್ಮ ದಾಹೂದ್ ಅವರಿಂದ ಒಂದು ಬಹುಮಾನ ಇದೆ. ಅದೇ ರೀತಿಯಾಗಿ ಸರ್ವಶ್ರೇಷ್ಠ ಆಟಗಾರರಿಗೆ NS Lingappa Gowda ಅವರಿಂದ ಉತ್ತಮವಾದ ಒಂದು ಒಂದು ಮಾಡಿ ಉತ್ತಮವಾದ ಒಂದು ಪ್ರೇಕ್ಷಣೆಯನ್ನು ಮನಸ್ಸು ಉತ್ತಮವಾದ ಬಾಲು, ಆದರೆ ಅವರು ಕ್ಷಣಶತನದಿಂದ ಅದನ್ನು ಆಫೀಸಿಗೆ ಹೊಡೆದ್ರು. ಆದರೆ ಸಂಗತಿ ಯಾವುದೇ ಇಲ್ಲ. ಅದೇ ರೀತಿಯಾಗಿ ಉತ್ತಮ ನಾಯಕ ಅವರಿಗೆ ಅಮರೀಶ್ ಇದೆ. ಯಾರಿಗೆ ಮತ್ತೊಮ್ಮೆ ತಾಯಪ್ಪ ಬಾಲಿಂಗ್ ನಿರ್ಣಾಯಕರು ಈ ಒಂದು ಅತಿರಿಕ್ತ ರನ್. ಮತ್ತೊಮ್ಮೆ ತಾಯಪ್ಪ ಹೊರಗಡೆ ಇದ್ದಂತಹ ಒಬ್ಬರಿಗೆ ಬಾಲು ಓಕೆ, ಟೆನ್ಷನ್ ಇಲ್ಲದಿಗೆ ಸಹಕರಿಸಬೇಕು ಪ್ರೇಕ್ಷಕರು. ಮತ್ತೊಮ್ಮೆ ತಾಯಪ್ಪ ಬಾಲಿಂಗ್ ತಂದಿಂದ ರವಿಕುಮಾರ್ ಇವರಿಗೆ ಉತ್ತಮವಾದ ಒಂದು ಬಾಲು, ಒಂದರಿಗೆ ಓಡಿದ್ರು. ಇದು ಏನಾಯ್ತು ಅಂತ ನಮಗೆ ಗೊತ್ತಾಗಲಿಲ್ಲ. ನಿರ್ಣಾಯಕರು ಅಂಬಗೌಡರು ಅಂಬಗೌಡ ನಿರ್ಣಾಯಕರು ಅಂಬ ಇಲ್ಲ, ಓಕೆ ಆಗಿದೆ. ತಪ್ಪು ಮಾಡಿದ್ದಾರೆ, ಸರಿಯಾಗಿ ಸ್ಪೀಡ್ ಬಿಟ್ಟಿಲ್ಲ ಅಂತ ಕಾಣುತ್ತೆ. ನೋಡೋಣ. ಉತ್ತಮವಾದ ರನ್ ಯಶಸ್ವಿಯಾಗಿ ಪಡೆದಿದ್ದಾರೆ ಗಜನ್ ತಂಡಕ್ಕೆ. ಇಲ್ಲಿ ಅಮೌಂಟ್ ಬರಬೇಕು. ಈಗಾಗಲೇ ಪ್ರೇಕ್ಷಕರು ಬಹಳ ಯಾರು ನೋಡೋಣ. ಬರ್ಬೇಕಪ್ಪ.
ಬಾಲ್ ಉತ್ತಮ, ಏನಾಯ್ತು? ಉತ್ತಮವಾದ ಒಂದು ಬ್ಯಾಟಿಂಗ್ ಮನೀಶ್, ವೈಯಕ್ತಿಕ ಎರಡನೇ ಸಿಕ್ಸ್. ಪ್ರತಿ ಸಿಕ್ಸ್ಗೆ 101.
ಉತ್ತಮವಾದ ಒಂದು ಹಿಡಿತ ನೋಡೋಣ ಅಲ್ಲಿ. ಉತ್ತಮವಾದ ಫೀಲ್ಡರ್, ಇದು 4 ರನ್ಗೆ ಕಾರಣ. ಉತ್ತಮವಾದ ಒಬ್ಬ ಫೀಲ್ಡರ್ ಫೀಲ್ಡ್ ಮಾಡಿದ ವ್ಯಕ್ತಿಯಲ್ಲಿ 4 ರನ್. ತಂಡದ ಒಬ್ಬ ಫೀಲ್ಡರ್ ಫೀಲ್ಡ್ ಮಾಡಿ ವ್ಯಕ್ತಿಯಲ್ಲಿ 4 ರನ್ಗೆ ಕಾರಣವಾಗಿದೆ. Hello hello hello.